ಮಾಡ್ಬಿಟ್ಟು ಕುಟುಂಬಕ್ಕೆ ಅಂತ ಮಾಡೋಣ. ಹಾಕಿ ಶಾಲ್ ಹಾಕಿ ಫಸ್ಟು.
ಶಾಲ್ ಹಾಕಿದ್ಯಾ?
50 ಸನ್ಮಾನ ಕರ್ಕೊಂಡು
ಅಲ್ಲೇ ಪಕ್ಕ
ಬನ್ನಿ ಫಸ್ಟು ಶಾಲ್ ಹಾಕಿ. ಶಾಲ್ ನೀವು ಹಾಕ್ಬೋದು, ಓನರ್ ಅವ್ರಿಗೆ ಹಾಕಕ್ಕೆ.
ಈ ಕಡೆ ತೋರ್ಸಿ, ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಪೇಟ ಇಲ್ಲ, ಪೇಟ ತಂದ್ರಲ್ಲ.
ಹಾಕಿ.
ಆಯ್ತು ಆಯ್ತು, ಇಲ್ಲ ಆಯ್ತು.
ಹಾಂ, ಆರ ಹಾಕೊಳ್ಳಿ.
ಹಾರ ಹಾಕಿ ಆಮೇಲೆ.
ಈಗ ಹಾಕಿ. ಬನ್ನಿ, ಒಂದಿನ ಇಬ್ರು ಬನ್ನಿ, ನಮ್ಮ ಟೀಮ್ ಅವ್ರು ಬನ್ನಿ.
ಬನ್ನಿ ಎಲ್ಲ.
ಬನ್ನಿ ಅಲ್ಲ.
ಬನ್ನಿ ಈ ಕಡೆ.
ಕ್ಲಾಪ್ ಮಾಡಿ.
ಫೋಟೋಗೆ ನೋಡ್ಬಿಡಿ ಇವಾಗ. ಎಲ್ಲ ಬನ್ನಿ ಸರ್ ನೀವು.
ಹೋಗ್ಬಲ್ಲ ಹೋಗ್ಬಲ್ಲ, ತೆಗಿತೀನಿ.
ಕೈ ಕೈ.
ನಿಮ್ಮಿಂದ ರೈತರಿಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ನೀವು ಕೊಡೋ ಮಾಹಿತಿ ಅಂತೂ ಬಹಳ ಅದ್ಭುತವಾಗಿದೆ.
ಕೊಡು, ನೀನೇ ಕೊಡಪ್ಪ, ಬಾ ಮುಂದೆನೆ ಬಾ, ಬನ್ನಿ. ಇವ್ರಿಗೆ ಕೊಡು. ರೈತ ಬಾಂಧವ ಸನ್ಮಿತ್ರರಿಗೆ ಎಲ್ರಿಗೂ ಈ ದಿನ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ತಿಳಿಸ್ತಾ, ವಿಶೇಷವಾಗಿ ಟೀಮ್ ಮೈಸೂರಿನ ಏನು ಒಂದಷ್ಟು ಕಾರ್ಯಕ್ರಮಗಳಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ ಒಂದು ಅಂದರೆ ರೈತ ದಿನಾಚರಣೆ. ಪ್ರತಿ ವರ್ಷ ರೈತ ದಿನಾಚರಣೆನ ನಾವು ಸಣ್ಣದಾಗಾರು ಏನಾದ್ರು ಒಂದು ಕಾರ್ಯಕ್ರಮನ ಮಾಡೋ ಮುಖಾಂತರ ಆಚರಣೆ ಮಾಡ್ಕೊಂಡು ಬರ್ತಿದ್ದೀವಿ. ಈ ವರ್ಷ ಒಂದು ಹೊಸ ಕಾನ್ಸೆಪ್ಟ್ನ ನಾವು ಯೋಚನೆ ಮಾಡಿದ್ವಿ. ಒಂದಿಷ್ಟು ಸಾವಯವ ಕೃಷಿ ಮತ್ತು ರೈತರಿಗೆ ಈ ಹುಡುಗಿನೇ ಕೊಡಲ್ಲ ಅನ್ನೋ ರೀತಿಯಲ್ಲಿ ಮಂಡ್ಯ ಭಾಗದಲ್ಲಿ ನೆಲಮಂಗಲದಲ್ಲಿ ಯಾವುದೋ ಒಂದು ಉದ್ಯೋಗ ಮೇಳದಲ್ಲಿ ಓದಿ ರೈತ ಕೇಳ್ಕೊಂಡಂಥ ಸಂದರ್ಭವನ್ನು ಸಹ ನೋಡಿದ್ದೀವಿ. ಕಾರಣ ಇಷ್ಟ ಏನಕ್ಕೆ ಅಂದರೆ, ಸಮಾಜದಲ್ಲಿ ರೈತ ಅಂತಂದರೆ ಅವನಿಗೆ ಬರೀ ಸಂಕಷ್ಟಗಳ ಸರಮಾಲೆನಲ್ಲಿರ್ತಾನೆ, ಅವನು ಜೀವನನ ಅಚ್ಚುಕಟ್ಟಾಗಿ ಕಟ್ಕೊಳ್ಳೋದಕ್ಕಾಗಲ್ಲ, ನಾಲ್ಕು ಜನದಂತೆ ಬದುಕೋದಕ್ಕೆ ಆಗೋದಿಲ್ಲ ಅಂತ. ಆದರೆ ನಿಜಕ್ಕೂ ಅದು ಸತ್ಯ ಅಲ್ಲ. ಆದರೆ ಪ್ರಚಾರವಿಲ್ಲದ ಮಧ್ಯದಲ್ಲಿ ಅನೇಕ ಸಂದರ್ಭಗಳಲ್ಲಿ ರೈತರು ಯಾವ ರೀತಿ ತಮ್ಮ ಜೀವನನ ಅತ್ಯಂತ ಯಶಸ್ವಿಯಾಗಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ರೀತಿ ಇರ್ಬೋದು, ಒಬ್ಬ ಅತ್ಯಂತ ಯಶಸ್ವಿ ಉದ್ಯಮಿ ರೀತಿಯಲ್ಲಿ ಇರ್ಬೋದು ಅನ್ನೋದನ್ನ ಕಟ್ಕೊಳ್ಳೋ ರೀತಿಯಲ್ಲಿ ಅನೇಕ ರೈತರು, ಪ್ರಗತಿಪರ ರೈತರು, ರವಿ ಸರ್ ಅಂತವರು, ಅವರ ಸನ್ಮಿತ್ರರು, ಸ್ನೇಹಿತರು ಎಲ್ಲರೂ ಸಮಾಜಕ್ಕೆ ಪ್ರೂವ್ ಮಾಡ್ತಿರ್ತಾರೆ. ಅಂಥ ರೈತರ ಮಧ್ಯೆ ನಾವು ಓದಿ ನಾವುಗಳು ಓದಂಥ ಸಂದರ್ಭದಲ್ಲಿ ನಮ್ಗಳಿಗೆ ಆ ವಿಚಾರ ಗೊತ್ತಾದರೆ ಯಾವ ರೀತಿ ರೈತರು ನಿಜವಾಗ್ಲೂ ಯಾವ ರೀತಿ ಪರಿಶ್ರಮ ಆಗ್ತಾರೆ ಮತ್ತು ಹೇಗೆ ಇಳುವರಿಗಳು ತೆಗಿತಾರೆ ಮತ್ತು ಯಾವ ರೀತಿ ರೈತ farming also a very good business ಅನ್ನೋ ರೀತಿಯಲ್ಲಿ ಯಾವ ರೀತಿ ಅನ್ನೋದನ್ನ ತಿಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಈ ವರ್ಷ ನಾವು ನಮ್ಮ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದ ಸಂದರ್ಭದಲ್ಲಿ ನಮ್ಮ ಮನೋಹರ್ ಸರು ಮತ್ತು ಕಿರಣ್ ಸರು, ನಮ್ಮ ಸ್ನೇಹಿತರು ರವಿ ಅಂತ ಈ ಥರ ಇಲ್ಲ ಇದ್ದಾರೆ, ಅವ್ರ ಹತ್ರ ಹೋಗೋಣ ಅಂತ ಹೇಳಿದ್ವಿ.
ನಾನು ಮೂಲತಃ ಆರ್ಟಿಸ್ಟ್. ನಾವು ಮನು ಎಲ್ಲ ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು. ನಮ್ಮ ನೇಟಿವ್ ಬಂದು ಬೆಂಗಳೂರು. ನಾವು 95ರಲ್ಲಿ ಮೈಸೂರಿಗೆ ಬಂದ್ವಿ. ಬೋರ್ಡ್ ಬರಿತಾ ಇದ್ವಿ. ಏನೋ ನನಗೊಂದು ಜಮೀನು ಬೇಕು ಅನ್ನೋ ಆಸೆಯಲ್ಲಿ ನಾನು 2019ರಲ್ಲಿ ಜಮೀನು ತಗೊಂಡೆ. ಲಾಕ್ಡೌನ್ 2021ರಲ್ಲಿ ನಾನು ತೋಟ ಮಾಡೋಕೆ ಪ್ಲಾನ್ ಮಾಡಿದ್ದು. ನಾನು ಆ್ಯಕ್ಚುಲಿ ಕೃಷಿಕ ಅಲ್ಲ. ನಾನು ಯೂಟ್ಯೂಬಲ್ಲಿ ನೋಡಿ ನೋಡಿ ಲಾಕ್ಡೌನಲ್ಲಿ ಒಳ್ಳೆ ಟೈಮ್ ಸಿಕ್ತು ನನಗೆ. ಆ ಫ್ರೀ ಟೈಮಲ್ಲಿ ನಾನು ಹುಡುಕಿದ್ದು ಏನಂದರೆ, ಏನಾದರೂ ಒಂದು ಮಾಡಬೇಕು, ನನ್ನ ಆರೋಗ್ಯದ ದೃಷ್ಟಿಯಲ್ಲಿ ಏನಾದರೂ ಮಾಡಬೇಕು. ಯಾಕಂದರೆ ಅಲ್ಲೆಲ್ಲ ಸುಮಾರು ಜನ ಸಾಯ್ತಾಯಿದ್ರು. ಅಲ್ಲಿ ನಾವೆಲ್ಲ ಕೇಳ್ಪಟ್ಟಿದ್ದು ಏನಂದರೆ, ಹಾರ್ಟ್ ವೀಕ್ ಇರೋರು, ವೀಸಿಂಗ್ ಇರೋರು, ಆರೋಗ್ಯ ಸಮಸ್ಯೆ ಇರೋರು, BP ಇರೋರು ಅವರೇ ಸಾಯ್ತಾ ಇದ್ದಾರೆ, ಇಮ್ಯುನಿಟಿ ಪವರ್ ಚೆನ್ನಾಗಿರೋರು ಬದುಕೊಂತ ಇದ್ದಾರೆ ಅಂದಾಗ ನನ್ನ ಮನಸ್ಸಿಗೆ ಏನಂತಂದರೆ, ಒಂದು ಏನಾದರೂ ಮಾಡಬೇಕು, ನಾನು ಆಕ್ಟಿವ್ ಆಗಿರೋ ಅಂಥದ್ದು ಏನು ಮಾಡ್ಬೋದು ಅಂದಾಗ ನಾನು ತೋಟ ಮಾಡಬೇಕು ಅನಿಸ್ತು. ಇದು ಗದ್ದೆ ಇತ್ತು. ಅದೇ 2 ವರ್ಷ ಮುಂಚೆ ಜಮೀನು ತಗೊಂಡಿದ್ದೆ. ಆವಾಗ ನಾವೊಂದು ಯೋಚನೆ ಮಾಡಿ, ಮೊದಲನೇ ಲಾಕ್ಡೌನಲ್ಲಿ ನಮಗೆ ಟೈಮ್ ಸಿಗಲಿಲ್ಲ, ಯಾರು ಪೊಲೀಸರು ಈಚೆ ಎಲ್ಲ ಬಿಡಲಿಲ್ಲ ನಮ್ಮನ್ನು. ಎರಡನೇ ಲಾಕ್ಡೌನ್ ಸಹ ಫ್ರೀ ಇದ್ದಾಗ ಪ್ಲಾನ್ ಮಾಡ್ಕೊಂಡು ತೋಟ ಮಾಡಿದ್ದು.
ಅದು ಏನಕ್ಕಂದರೆ ನನ್ನ ಕೈಯಾರೆ ಒಂದು ತೋಟ ಮಾಡ್ಕೊಬೇಕು. ನನಗೀಗ 52 ವರ್ಷ, ಒಂದು 60 ವರ್ಷದಲ್ಲಿ ನಾನು ರಿಟೈರ್ಡ್ ಆಗೋ ಟೈಮ್ಗೆ ನಾನೇ ನನ್ನ ಕೈಯಾರೆ ಬೆಳೆಸಿರೋ ತೋಟದಲ್ಲಿ ನಾನು ಅಂತ್ಯ ಕಾಣಬೇಕು ಅನ್ನೋ ಒಂದು ಆಸೆ. ಅದರಿಂದ ಶ್ರಮ ವಹಿಸಿ ಮಾಡ್ತಾ ಇದ್ದೀವಿ, ಏನು ತೊಂದರೆ ಇಲ್ಲ. ಇದರಲ್ಲಿ ಹೆಂಗಂದರೆ ಕೃಷಿಲಿ ನಾವು ಮೋಜು ಮಸ್ತಿಗೆ ಆಸೆ ಪಟ್ಟರೆ ಇದರಲ್ಲಿ ಏನೂ ಸಿಗೋದಿಲ್ಲ. ಶ್ರದ್ಧೆ, ಶ್ರಮ, ನಿಷ್ಠೆ ಇರಬೇಕು. ಆಮೇಲೆ ಹಂತ ಹಂತಕ್ಕೂ ಪ್ಲಾನ್ ಹಾಕ್ಕೊಬೇಕು. ಕೃಷಿಲಿ ನಮ್ಮ ಮಾಮೂಲಿ ಕೈಗಾರಿಕಾ ವಲಯದಲ್ಲ ಎಲ್ಲ ಪೇಮೆಂಟಲ್ಲಿ ಬರುತ್ತಲ್ಲ, ಅಷ್ಟು ಲಾಭ ಬರೋದಿಲ್ಲ. ಜೀವನ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲೊಂದು ಕಡೆಗೆ ನಾವು ದುಡ್ಡು ಕೊಟ್ಟು ಜಿಮ್ಮಲ್ಲೇ ಹೋಗಿ ಎಕ್ಸರ್ಸೈಸ್ ಮಾಡೋ ಬದಲು ಇಲ್ಲಿ ನಾವು ಕಷ್ಟಪಟ್ಟರೆ ಆರೋಗ್ಯನ ಉಳಿಯುತ್ತೆ. ಇಲ್ಲಿ ಮಾಡಿದ್ದೀನಿ ನೀರು ಸ್ವಲ್ಪ. ಇದು ನಮ್ಮದೇ ತೋಟದಲ್ಲಿ ಬೆಳೆದಿರೋ ಬಾಳೆದು ಚಿಪ್ಸ್ ಇದು. ಇವತ್ತು ಬೆಳಿಗ್ಗೆ ಫ್ರೆಶ್ ಆಗಿ ಮಾಡಿರೋದು. ನೀವೆಲ್ಲ ಬರ್ತಾ ಇದ್ದೀರ ಅಂದ್ಬಿಟ್ಟು ನನ್ನ ಮಗಳು, ನಮ್ಮ ಶ್ರೀಮತಿಯವರು ಸೇರಿ ಮಾಡಿರೋದು ಇದು. ಜಾಸ್ತಿನೇ ಮಾಡಿದ್ದಾರೆ. ಉಳಿಕೆ ನಿಮ್ಮ ಮನೆಗಳಿಗೂ ತೊಗೊಂಡು ಹೋಗ್ಬೋದು. ಅಷ್ಟೇ ಅಲ್ಲ, ಟೀ ಇದೆ, ಕಾಫಿ ಇದೆ. ಇದು ನಮ್ಮ ಕಡೆಯಿಂದ ನಿಮಗೊಂದು ಕಿರು ಆತಿಥ್ಯ.
ತುಂಬಾ ಚೆನ್ನಾಗಿದೆ ಸರ್.
ಟೀ ಇದೆ, ಎಲ್ಲ ಯಾರು ಬೇಕಾ ಹಾಕೊಳ್ಳಿ.
ಕುಡ್ಕೊಂಡು ಲೋಟ ಬಿಸಾಕೊಂಡು ನನ್ನ ಕೈ ಕೊಡು.
ಫುಲ್ ಹಾಕ್ಬಿಡಿ. ಇಲ್ಲ ಮಾಡಿದ್ದೀನಿ ನೀರು.
ತುಂಬಾ ಚೆನ್ನಾಗಿದೆ ಸರ್.
ಟೀ ಇದೆ, ಎಲ್ಲ ಯಾರು ಬೇಕಾ ಹಾಕೊಳ್ಳಿ.
ಕುಡ್ಕೊಂಡು ಲೋಟ ಬಿಸಾಕೊಂಡು ನನ್ನ ಕೈ ಕೊಡು.
ಫುಲ್ ಹಾಕ್ಬಿಡಿ. ಟೀ ಇದೆ.
ಅಯ್ಯಪ್ಪ, ಬಾಗ್ಲಾಕ್ಬಿಟ್ಟು ಬರ್ತೀನಿ.